ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವ ನಟ ದರ್ಶನ್ ಮತ್ತು ಆತನ ಜೊತೆ ನಾಲ್ವರಿಗೆ ಒಟ್ಟು ನ್ಯಾಯಾಲಯ ಮಗದೊಮ್ಮೆ ಪೊಲೀಸ್ ಕಸ್ಟಡಿಯ
ಕಸ್ಟಡಿಯನ್ನು ಪಡ್
ತೀರ್ಮಾನವನ್ನು ಕೊಟ್ಟಿದೆ.
ಮೂರ್ ಜನನು ಮ್ಯಾಚ್ ಫಿಕ್ಸಿಂಗ್ ನಲ್ಲಿ ಎಕ್ಸ್ಪರ್ಟ್ಸ್.
ಅಂದರೆ ಅರ್ಥ ಎಲ್ಲರೂ ಮತ್ತೆ ತಿರುಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಏನ್ ಸುಡ್ಗಾಡ್ ಹೋಗ್ತಾರ? ಸುಮ್ಮನೆ ಕೂತ್ಕೊಂಡ್ರೆ.
ಆದರೆ ಆ ಪ್ರಕರಣದಲ್ಲಿ ಇರುವ ಹಲವರು ಇತರ ಇತರ ಹಲವರಿಗೆ ಲೈಕ್ ಪವಿತ್ರ ಗೌಡ,
ನಮ್ದು ರಾಯಲ್ ಫ್ಯಾಮಿಲಿ.
ಪವನ್ ಸೇರಿ ಒಂಬತ್ತು ಮಂದಿಯನ್ನ ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದೆ. ಅರ್ಥಾತ್ ಪರಪ್ಪನ ಅಗ್ರಹಾರಕ್ಕೆ ಹೋಗುತ್ತಾರೆ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಈ ಮಧ್ಯೆ ನಟ ದರ್ಶನ್ ಮನೆಯಲ್ಲಿ ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ರೂಪಾಯಿನ ಸೀಸ್ ಆಗಿದೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಹಸಿರು ಬಣ್ಣದ ಬ್ಯಾಗಲ್ಲಿತ್ತು. ಯಾವ ಬ್ಯಾಗಲ್ಲಿದ್ರೇನ್ರೀ, ದುಡ್ಡು ದುಡ್ಡೇ.
ಅವ್ರು ಸೀಸ್ ಮಾಡ್ಕೊಂಡಿರೋದನ್ನ ಅಲ್ಲಿ
ಯಾವ ಬ್ಯಾಗಲ್ಲಿದ್ರೇನೀಗ, ಗೋಣಿ ಚೀಲದಲ್ಲಿದ್ದರೂ ದುಡ್ಡೇ, ಸೂಟ್ ಕೇಸ್ ಒಳಗಡೆ ಇದ್ದರು ದುಡ್ಡೇ, ಸೇಫ್ ಲಾಕರಲ್ಲಿದ್ದರು ದುಡ್ಡೇ, ಜೇಬಲ್ಲಿದ್ದರು ದುಡ್ಡೇ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಡೌಟೇ ಇಲ್ಲ.
ಬರೀ ದುಡ್ಡೇ. ಇದ ನೋ ಐಡಿಯಾ ಎಲ್ಲಿಗೆ ಲಿಂಕ್ ಮಾಡ್ತಾರ ಸೀಜರನ್ನು ಅಂತ. ಯಾಕಂದರೆ ದುಡ್ಡಿದೆ ಅಂದ ತಕ್ಷಣ ಕೊಲೆ ಆಗಬೇಕು ಅಂತಲ್ಲ, ಅಂತನೂ ಅಲ್ಲ, ಅದರದ್ದೇ ಹಣ ಅಂತನೂ ಅಲ್ಲ ಅದು.
ಅದನ್ನ ಇದಕ್ಕೆ ಬಳಸಿದ್ದಾರೆ ಅಂತ ಪ್ರೂವ್ ಮಾಡಬೇಕಾಗತ್ತೆ. ಹ್ಞೂ.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.